ರಾಘವೇಂದ್ರ ಸ್ವಾಮಿಗಳು, ಸಾಯಿಬಾಬಾ, ಸುಮಾರು ಜನಗಳು ಯಾರು ಭೂಮಿ ಮೇಲೆ ಹುಟ್ಟಿ ಅವ್ರ ದೇವರು ಅಂತ ಎಷ್ಟು ತಗೊಂಡ್ರು, ಆ ಸಾಲಿಗೆ ನಮ್ಮ ಅಪ್ಪು ಬಾಸ್ ಹೋಗಿದ್ದಾರೆ. ಅಪ್ಪು ಬಾಸ್ ನಮ್ಗೆ ತೋರಿಸ್ಕೊಟ್ಟು ಹೋಗಿದ್ದಾರೆ ಸರ್. ನಾವು ಇಷ್ಟು ವರ್ಷ ನಾವು ಅಪ್ಪು ಅವ್ರನ್ನ ನೋಡಿದ್ದೀವಿ, ನಮ್ಮ ದೇವರನ್ನ ನಮ್ಮ ತಾಯಿನೇ ಗೊತ್ತಿಲ್ಲ ಸರ್, ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ. ಈಗಿರೋ ಹೀರೋಗಳು ಅಂತ ಹೇಳ್ತೀನಿ ಕೇಳಿ ಸರ್, ಯಾರೇ ಬೇಕಾದರೂ ದುಡ್ಡು ಕೊಟ್ಟು ಏನು ಬೇಕಾದ್ರೂ ಜಾತ್ರೆ ಮಾಡ್ಬೋದು, ಚರಿತ್ರೆ ಸೃಷ್ಟಿ ಮಾಡೋಕ್ಕೆ ತಾಕತ್ತಿರೋದು ರಾಜವಂಶ ಮಾತ್ರ. ಅಭಿಮಾನ ಅಂದ್ರೆ ಅದೇ ಸರ್. ಬರೀ ಥಿಯೇಟ್ರಿಗೆ 100 ಜನ 200 ಜನ ಬರೋಕ್ಕೆ ಒದ್ದಾಡಂತ ಟೈಮಲ್ಲಿ ಅಪ್ಪು ರೀ ರಿಲೀಸು ಟಿವಿಲೆಲ್ಲ ಓಡ್ತಾ ಇದೆ ಸಿನಿಮಾ, ಆದ್ರೂ ದುಡ್ಡು ಕೊಟ್ಟು ನೋಡೋಕ್ಕೆ ಕಾಸು ಕೊಡ್ತೀನಿ ಅಂದ್ರೆ ಟಿಕೆಟ್ ಇಲ್ಲ. ಅಪ್ಪು ಅವರು ಯಾವುದೇ ಹೀರೋ ಕಮ್ಮಿ ಇಲ್ಲ, ಎಲ್ಲ ಮಾಡೋದೆಲ್ಲ ಇತಿಹಾಸಗಳು. ಇತಿಹಾಸನ ಬಂದ್ಬಿಟ್ಟು ಅಣ್ಣವ್ರ ಕುಟುಂಬದಿಂದಲೇ ಸಾಧ್ಯನೇ ಹೊರತು ಬೇರೆ ಯಾರಿಂದನೂ ಸಾಧ್ಯ ಇಲ್ಲ. ಈಗಿನ ಜನ್ರೇಷನಲ್ಲಿ ಯಾವುದೇ ಹೀರೋಗಳಿಗೂ ಕಮ್ಮಿ ಇಲ್ದ ರೀತಿ ಒಂದು ವಾರಕ್ಕೆ ಮುಂಚೆನೇ ಹಬ್ಬ ಹಬ್ಬ ಮಾಡ್ತಾ ಇದ್ದಾರೆ ಅಂದ್ರೆ ಅಪ್ಪು ಬಾಸ್ ಇದ್ದಿದ್ರೆ ಇನ್ನು ಯಾವ ಲೆವೆಲ್ಗೆ ಕ್ರೇಜ್ ಇರ್ತಾ ಇತ್ತು ಅಂತ ತಿಳ್ಕೊಳ್ಳಿ. ಇಡೀ ವರ್ಲ್ಡಲ್ಲಿ ಸರ್ ಓಪನ್ ಚಾಲೆಂಜ್ ಮಾಡ್ತೀನಿ ಸರ್, ಈಗಿನ ಬರೋ ಜನ್ರೇಷನ್ ಇರೋ ಹೀರೋಗಳು ಯಾರು ಬೇಕಾದ್ರೂ ಏನ್ ಬೇಕಾದ್ರೂ ಸೃಷ್ಟಿ ಮಾಡ್ಬೋದು. ಸತ್ ಮೇಲೂ ಸೃಷ್ಟಿ ಮಾಡಕ್ ತಾಕತ್ತಿರೋದು ಅಂತಂದ್ರೆ ರಾಜವಂಶದಲ್ಲಿ ಅಪ್ಪು ಬಾಸ್ ಒಬ್ಬರಿಗೆ.
ಅಪ್ಪು ಇಲ್ಲಿರೋ ನಾನು ಒಬ್ನೇ ಅಪ್ಪು ಲೋಕಲ್.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಯಶವಂತ್. ಮಾರ್ಚ್ 17ನೇ ತಾರೀಖು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ಡೇಟ್ ಇದು. ಯಾಕೆ ಅಂತಂದರೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ. ಸೊ ಆ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಅವರ ಒಂದು ಹೀರೋ ಆಗಿ ನಟಿಸಿದಂಥ ಮೊದಲನೇ ಸಿನಿಮಾ ಅಪ್ಪು ಸಿನಿಮಾ ಈಗ ಮತ್ತೆ ರೀ ರಿಲೀಸ್ ಆಗ್ತಾ ಇದೆ. ಇದೇ 14ನೇ ತಾರೀಖು ಈ ಸಿನಿಮಾ ರೀ ರಿಲೀಸ್ ಆಗ್ತಾ ಇದೆ. ಹಾಗಾಗಿ ಇವತ್ತು ನಾನೊಂದು ಮೇನ್ ಥಿಯೇಟರ್ಗೆ ಬಂದಿದ್ದೀನಿ, ನರ್ತಕಿ ಥಿಯೇಟರ್. ಆ ಥಿಯೇಟರ್ನಲ್ಲಿ ಫಸ್ಟ್ ಡೇ ಫಸ್ಟ್ ಶೋ ಸಂಪೂರ್ಣವಾಗಿ ಒಂದು ವಾರಕ್ಕಿಂತ ಮುಂಚೆನೇ ಟಿಕೆಟ್ಗಳು ಬುಕ್ ಆಗಿದೆ. ಸೊ ಹಾಗಾಗಿ ಈ ಬಗ್ಗೆ ಮಾತಾಡ್ಸೋಣ ಅಂತ ಅವರ ಒಬ್ರು ಫ್ಯಾನ್ ಕೂಡ ಇದ್ದಾರೆ, ಅವ್ರನ್ನ ಮಾತಾಡ್ಸ ಹೋಗ್ತೀನಿ ಬನ್ನಿ. ರಾಜವಂಶದ ಅಭಿಮಾನಿ ಇವತ್ತು ನನ್ನ ಜೊತೆ ಇದ್ದಾರೆ, ಮಾತಾಡ್ಸ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ಚೆನ್ನಾಗಿದ್ದೀನಿ ಸರ್.
ಎಸ್, ಇನ್ನೇನು ನಿಮಗೆ ಹಬ್ಬ ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ ಅಂತ ಅನ್ನಿಸ್ತಾ ಇದೆ. ಸೊ ಹಬ್ಬಕ್ಕೆ ಒಂದು ರೀತಿಯಲ್ಲಿ ಸಕಲ ಸಿದ್ಧತೆ ಮಾಡ್ತಾ ಇದ್ದೀರಾ, ದೊಡ್ಡ ಕಟೌಟ್ ಕೂಡ ನಿಲ್ಸಿದ್ದೀರಾ, Appu Re-Release ಆಗ್ತಾ ಇದೆ. ಸೊ ಹೆಂಗ್ ಅನ್ನಿಸ್ತಾ ಇದೆ ಆ ಒಂದು ಹಬ್ಬ ಮಾಡಕ್ಕೆ ಎಷ್ಟು ಮಟ್ಟಿಗೆ ತಯಾರಿ ಮಾಡ್ಕೊಳ್ತಾ ಇದ್ದೀರಾ?
ಸರ್ ನೋಡಿ, ನೀವು ಅಪ್ಪು ಅಂತ ಇದ್ದಂಗೆ ನಮ್ಮ ಫೇಸ್ ನೋಡಿ ಯಾವ ರೀತಿ ಸ್ಮೈಲ್ ಬರ್ತಾ ಇದೆ ಅಂದರೆ ಅಪ್ಪುನೇ ಹಂಗೆ, ಅವ್ರ ನಗುಮುಖ, ಅವ್ರ ಅಭಿಮಾನಿಗಳು ಅಷ್ಟೇ. ಫೀಲಿಂಗ್ ಒಂದು ಏನು ಅಂತಂದರೆ ನಮ್ಮ ಅಪ್ಪು ಬಾಸ್ದು ಹೊಸ ಸಿನಿಮಾ ಬರಲ್ಲ ಅಂತ ಇದ್ದವ್ರಿಗೆಲ್ಲ ಒಂದೊಂದು ಸಿನಿಮಾ ಈ ಥರ ರೀ ರಿಲೀಸನ್ನೇ ಯಾವ ಹೊಸ ಹೀರೋಗಳಿಗೂ ಹೇಳ್ತಾ ಇಲ್ಲ ಸರ್. ಈಗಿನ ಜನ್ರೇಷನಲ್ಲಿ ಯಾವುದೇ ಹೀರೋಗಳಿಗೂ ಕಮ್ಮಿ ಇಲ್ದ ರೀತಿ ಒಂದು ವಾರಕ್ಕೆ ಮುಂಚೆನೇ ಹಬ್ಬ ಹಬ್ಬ ಮಾಡ್ತಾ ಇದ್ದಾರೆ ಅಂದರೆ ಅಪ್ಪು ಬಾಸ್ ಇದ್ದಿದ್ರೆ ಇನ್ನು ಯಾವ ಲೆವೆಲ್ಗೆ ಕ್ರೇಜ್ ಇರ್ತಾಯಿತ್ತು ಅಂತ ತಿಳ್ಕೊಳ್ಳಿ. ಪ್ರತಿಯೊಬ್ಬ ಅಪ್ಪು ಬಾಸ್ ಅಭಿಮಾನಿಗಳಿಗೆ ಏನೊಂದು ಹಬ್ಬದೂಟ ಕೊಡ್ತಾ ಇದ್ದಾರೆ ಅಂದರೆ ನಮಗೆ ಮುಖ್ಯವಾಗಿ ನಮ್ಮ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಒಂದು ದೊಡ್ಡ ಹೃದಯಪೂರ್ವಕ ಎಲ್ಲ ಅಭಿಮಾನಿಗಳ ಪರವಾಗಿ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಅಂದರೆ ಅಪ್ಪು ಬಾಸ್ನ ಪ್ರತಿಯೊಬ್ಬರು ಮರಿಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಹೊಸ ಸಿನಿಮಾ ಬರಲ್ಲ ಮಾಡಲ್ಲ ಅನ್ನೋಂಥವ್ರಿಗೆ ಈ ರೀತಿ ಒಂದು ಸಿನಿಮಾನ ಒಳ್ಳೆ ಟೆಕ್ನಾಲಜಿ ಮೂಲಕ ಅದನ್ನೆಲ್ಲ ಫ್ರೆಶ್ ಮಾಡಿ ಜನಗಳಿಗೆ ರೀ ರಿಲೀಸ್ ಮಾಡಿಕೊಡ್ತಾ ಇರೋದೇ ಒಂದು ಅಭಿಮಾನಿಗೆ ಒಂದು ಗಿಫ್ಟು. ಅಪ್ಪು ಸಿನಿಮಾನ ನಾವು ಒಂದು ಸರಿ ಅಲ್ಲ ಸರ್, ಒಂದು ಎಷ್ಟು ವರ್ಷದಲ್ಲಿ ಅಮ್ಮಮ್ಮ ಅಂದರೆ ಒಂದು 50ರಿಂದ 60 ಸರಿ ನೋಡ್ಬಿಟ್ಟಿರ್ತೀವಿ ಸಿನಿಮಾನ. ಟಿವಿಲಾಗಿರ್ಬೋದು, ಥಿಯೇಟ್ರುಗಳಲ್ಲಾಗಿರ್ಬೋದು, ಇದಾಗಿರ್ಬೋದು. ಆದ್ರೂ ಇವಾಗ ಅಪ್ಪು ಬಾಸ್ನ ತಿರ್ಗಾ ರೀ ರಿಲೀಸ್ಗೆ ಬರ್ತಡೇಗೆ 50ನೇ ವರ್ಷ ನಮಗೊಂದು ರೀತಿ ಯಾವ ರೀತಿ ಇದು ಅಂತಂದರೆ ತುಂಬ ಖುಷಿ ಆಗ್ತಾಯಿದೆ. ಆ ರೀತಿ ಸೆಲೆಬ್ರೇಷನ್ ಮಾಡೋಕ್ಕೆ ಅಭಿಮಾನಿಗಳು ತುಂಬ ತುದಿಗಾಲಲ್ಲಿ ನಿಂತಿದ್ದಾರೆ. ಮತ್ತು ಇದು ಬಂದು 23 ವರ್ಷ ರಿಲೀಸ್ ಆಗೋವಾಗ ಈಗಿನ ಜನ್ರೇಷನು ಎಲ್ಲ ಕಾಲೇಜ್ ಹುಡುಗರು, ಯೂತ್ಗಳು ಅಪ್ಪು ಅಪ್ಪು ಅಂದರೆ ಏನು ಅಂತ ಜನಗಳಿಗೆ, ಎಷ್ಟೋ ಜನಗಳಿಗೆ, ಈಗಿನ ಯೂತ್ಗಳಿಗೆ ಸ್ವಲ್ಪ ಜನಕ್ಕೆ ಗೊತ್ತಿರಲಿಲ್ಲ. ಈ ಸಿನಿಮಾ ನೋಡಿದ್ಮೇಲೆ ಅಪ್ಪು ಏನು ಅಂತ ತೋರ್ಸೋಕ್ಕೆ ಅಪ್ಪು ರೀ ರಿಲೀಸ್ ಆಗ್ತಾಯಿದೆ. ಇದಕ್ಕೆ ಮೇಲೂ ಸರ್ ಈಗಿರೋ ಹೀರೋಗಳು ಒಂದು ಹೇಳ್ತೀನಿ ಕೇಳಿ ಸರ್, ಯಾರೇ ಬೇಕಾದರೂ ದುಡ್ಡು ಕೊಟ್ಟು ಏನು ಬೇಕಾದರೂ ಜಾತ್ರೆ ಮಾಡ್ಬೋದು. ಚರಿತ್ರೆ ಸೃಷ್ಟಿ ಮಾಡೋಕ್ಕೆ ತಾಕತ್ತಿರೋದು ರಾಜವಂಶಕ್ಕೆ ಮಾತ್ರನೇ ಅಂತ ನಮ್ಮ ಅಪ್ಪು ಮೂಲಕ ತೋರಿಸ್ತಾ ಇದ್ದೀವಿ. ಪ್ರತಿಯೊಬ್ಬರು ತಿಳ್ಕೊಳ್ಳಿ, ಇತಿಹಾಸ ಮಾಡೋಕ್ಕೆ ಯಾವನ ಕೈಲೂ ಸಾಧ್ಯ ಇಲ್ಲ. ಇತಿಹಾಸ ಮರುಕಳಿಸ್ಬೇಕು ಅಂದರೆ ಅಪ್ಪು ಹೇಳ್ತಾರೆ ರಾಜವಂಶದ ಕಡೆಯಿಂದ ಮಾತ್ರನೇ ಸಾಧ್ಯ. ಏನಕ್ಕೆ ಅಂದರೆ ಈಗ ಆಲ್ರೆಡಿ ಗಾಯತ್ರಿ ಚಿತ್ರಮಂದಿರ ಮೈಸೂರಲ್ಲಿ ಒಂದು ವಾರಕ್ಕೆ ಮುಂಚೆ ಟಿಕೆಟ್ ಸೋಲ್ಡ್ ಔಟು. ಇಲ್ಲಿ ಒಂದು ವಾರಕ್ಕೆ ಮುಂಚೆ ಹೊಸ ಸಿನಿಮಾಗಳಿಗೆ 2 ದಿನ ಇರೋ ತಗಲೇ ಸೆಲೆಬ್ರೇಷನ್ ಮಾಡೋಕ್ಕೆ ಯಾವನೂ ಬರಲ್ಲ. ದುಡ್ಡು ಕೊಟ್ಟು ಜಾತ್ರೆ ಯಾವನ್ ಬೇಕಾದ್ರೆ ಮಾಡ್ಬೋದು. ಅಭಿಮಾನಿಗಳಿಗೆ ದುಡ್ಡು ಕೊಡ್ತೀವಿ ಅಂದ್ರೆ ಟಿಕೆಟ್ ಇಲ್ಲ, ಆ ರೀತಿ ಸೋಲ್ಡ್ ಔಟ್ ಆಗ್ಬಿಟ್ಟಿದೆ. ಈಗ ಈ ಥರ ಮಾತಾಡ್ದೆ ನರ್ತಕಿ ಥಿಯೇಟ್ರ್ ಮ್ಯಾನೇಜರ್ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ಓನರ್ ಹತ್ರ ಮಾತಾಡ್ದು ಸ್ಪೆಷಲ್ ಶೋಗೆ ಮಾತಾಡ್ತೀವಿ, 6 ಗಂಟೆಗೆ ಏನೋ ಮಾಡಿಕೊಡಿ ಅಂತ ಕೇಳಿರೋದಕ್ಕೆ ಸಾಯಂಕಾಲದವರೆಗೆ ಕೊಡಿ ಅಂತ ಟೈಮ್ ಕೊಡಿ ಅಂತ ಹೇಳಿದ್ದಾರೆ. ಪರ್ಮಿಷನ್ ತಗೊಬೇಕು, ಅದಕ್ಕೆಲ್ಲ ತುಂಬ ಇದೆ. ಜಾಕಿ ಟೈಮಲ್ಲಿ ಏನಕ್ಕೆ ಅಂದರೆ ಒಂದು ಪರ್ಮಿಷನ್ ತಗೊಳಕ್ಕೆ ಹಿಂದೆ ಮುಂದೆ ಮಾಡ್ತಾರೆ ಸರ್. ಇಲ್ಲಿ ಜಾಕಿ ಸಿನಿಮಾ ರಿಲೀಸ್ ಆಗೋ ಟೈಮಲ್ಲಿ ಮಾಡಿದ್ರು ನೋಡಿ ಹಬ್ಬ, ಆ ರೀತಿ ಹಬ್ಬ ಮಾಡಿದ್ರು, ಫುಲ್ ರೋಡ್ ರೋಡೇ ಬ್ಲ್ಯಾಕ್ ಆಗೋಗಿತ್ತು. ಪಾಪ ಅದರಿಂದ ಪೊಲೀಸ್ ಕಮಿಷನರ್ ಕಡೆಯಿಂದ ತುಂಬ ಅವ್ರಿಗೆಲ್ಲ ತೊಂದರೆ ಆಯ್ತಂತೆ. ಈ ಥರ ನೀವು ಅಭಿಮಾನಿಗಳು ಸೆಲೆಬ್ರೇಷನ್ ಮಾಡ್ಬಿಡ್ತೀರಪ್ಪ, ಇರೋದು 1,000 ಸೀಟು, 5-6 ಸಾವಿರ ಜನ ಸೇರ್ತೀರಾ, ಇಲ್ಲಿ ರೋಡ್ ರೋಡ್ ಬ್ಲಾಕ್ ಮಾಡಿಬಿಡ್ತೀರಾ, ಅದರಿಂದ ನಮಗೆ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಪಾಪ ಈಗ ಹೇಳ್ತಾ ಇದ್ರು ಮ್ಯಾನೇಜರ್ ಆಗಲಿ ಥಿಯೇಟ್ರಿಗೆ ಸಂಬಂಧಪಟ್ಟವರು. ಅಭಿಮಾನ ಅಂದರೆ ಅದೇ ಸರ್, ಬರೀ ಆ ಥಿಯೇಟ್ರಿಗೆ 100 ಜನ 200 ಜನ ಬರೋಕ್ಕೆ ಒದ್ದಾಡೋಂಥ ಟೈಮಲ್ಲಿ ಅಪ್ಪು ರೀ ರಿಲೀಸು ಟಿವಿಲೆಲ್ಲ ಓಡ್ತಾ ಇದೆ ಸಿನಿಮಾ, ಆದ್ರೂ ದುಡ್ಡು ಕೊಟ್ಟು ನೋಡೋಕ್ಕೆ ಕಾಸು ಕೊಡ್ತೀನಿ ಅಂದರೆ ಟಿಕೆಟ್ ಇಲ್ಲ. ಅದಕ್ಕೋಸ್ಕರ ಸ್ಪೆಷಲ್ಸ್ ಒಂದು ಮಾಡಿ ದಯವಿಟ್ಟು. ಅಪ್ಪು ಅವರು ಯಾವುದೇ ಹೀರೋ ಕಮ್ಮಿ ಇಲ್ಲ, ಎಲ್ಲ ಮಾಡೋದೆಲ್ಲ ಇತಿಹಾಸಗಳು. ಈ ಇತಿಹಾಸನ ಬಂದ್ಬಿಟ್ಟು ಅಣ್ಣವ್ರ ಕುಟುಂಬದಿಂದಲೇ ಸಾಧ್ಯನೇ ಹೊರತು ಬೇರೆ ಯಾರಿಂದನೂ ಸಾಧ್ಯ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಈಗ ಹೆಂಗೆ ಅಂತಂದ್ರೆ, ಈಗ ನೀವು ಅವಾಗಲೇ ಹೇಳಿದ್ರಿ, ಈಗ ಯಾರೋ ಹೊಸಬ್ರು ಸಿನಿಮಾ ಬರಲಿ, ಇಲ್ಲ ಯಾರ್ದೋ ಒಂದಷ್ಟು ಸಿನಿಮಾಗಳು ಬಂದ್ರು, ಸೊ ಇನ್ನೊಂದು ಒಂದಿನ ಎರಡು ದಿನ ಇದೇ ನಂಗೆ ಟಿಕೆಟ್ಗಳು ಬುಕ್ ಆಗ್ತಾ ಇರುತ್ತೆ.
ಹಾಂ,
ಇಲ್ಲಿ ಇನ್ನ ಒಂದು ವಾರ ಇದೆ ನಂಗೆ ಇಲ್ಲಿ ಹೌಸ್ಫುಲ್ ಆಗಿರುತ್ತೆ.
ಹ್ಞೂ,
10 ಗಂಟೆ ಶೋ ಟಿಕೆಟ್ ಫುಲ್ ಆಗಿದೆ, ಇನ್ನು 6 ಗಂಟೆ ಶೋಗೆ ಪರ್ಮಿಷನ್ ಕೇಳ್ತಾ ಇದ್ದಾರೆ.
ಫುಲ್ಲಾಗಿದೆ ಪರ್ಮಿಷನ್ಗೆ
ಈಗ ಒಂದಷ್ಟು ಜನ ಪ್ರಶ್ನೆ ಮಾಡ್ತಾರೆ ಸರ್, ಇಲ್ಲಿನವರಾಗಿರ್ಬೋದು, ಬೇರೆ ಸ್ಟೇಟ್ ಅವರಾಗಿರ್ಬೋದು, ಅಪ್ಪು ಸರ್ ಏನಕ್ಕೆ ಅಪ್ಪು ಸರ್ಗೆ ಫ್ಯಾನ್ಸ್ಗಳು ಅಷ್ಟೊಂದು ಕ್ರೇಜ್, ಅಪ್ಪು ಸರ್ಗೆ ಯಾಕೆ ಅಷ್ಟೊಂದು ಕ್ರೇಜ್ ಇದೆ, ಯಾಕೆ ಫ್ಯಾನ್ಸ್ ಬಳಗ ಆ ರೀತಿಯಾಗೆಲ್ಲ ಮಾಡುವಂಥದ್ದು ಏನಾದರೂ ಇದೆಯಾ ಅಂತ ಪ್ರಶ್ನೆ ಮಾಡೋರಿಗೆ ಒಬ್ಬ ಅಭಿಮಾನಿ ಕಡೆಯಿಂದ ಏನು ಉತ್ತರ?
ಸರ್? ಅದಕ್ಕೂ ಒಂದು ಹೇಳ್ತೀನಿ ತಿಳ್ಕೊಂಬಿಡಿ, ಇಡೀ ವರ್ಲ್ಡಲ್ಲಿ ಸರ್ ಓಪನ್ ಚಾಲೆಂಜ್ ಮಾಡ್ತೀನಿ ಸರ್. ಈಗಿನ ಬರೋ ಜನ್ರೇಷನ್ ಇರೋ ಹೀರೋಗಳು ಯಾರು ಬೇಕಾದ್ರೂ ಏನು ಬೇಕಾದರೂ ಸೃಷ್ಟಿ ಮಾಡ್ಬೋದು. ಸತ್ತ ಮೇಲೂ ಸೃಷ್ಟಿ ಮಾಡೋಕ್ಕೆ ತಾಕತ್ತಿರೋದು ಅಂತಂದ್ರೆ ರಾಜವಂಶದಲ್ಲಿ ಅಪ್ಪು ಬಾಸ್ ಒಬ್ಬರಿಗೆ. ನೋಡಿದ್ರೆ ಸರ್ ಯಾರಾದರೂ ನೋಡಿ, ನಮ್ಗೆ ಎಕ್ಸಾಂಪಲ್ಗೆ ಹೇಳ್ಬಿಡ್ತೀನಿ. ಎಷ್ಟೋ ಜನ ಎಷ್ಟು ಇಂಡಸ್ಟ್ರಿಗಳಲ್ಲಿ ಯಾರ್ಯಾರೋ ಬಂದರು, ಸಿನಿಮಾ ರಂಗಕ್ಕೆ ಬಂದರು, ಹೋದರು, ಮಾಡಿದ್ರು. ಇತಿಹಾಸ ಸೃಷ್ಟಿ ಮಾಡೋಕೆ ತಾಕತ್ತು ಯಾರಿಗಿದೆ ಅದು ಹೇಳಿ? ಅಣ್ಣವ್ರು ಬಿಟ್ಟ ಅಂದ್ರೆ ಅಪ್ಪು ಬಾಸು. ಈ ಥರ ಕ್ರೇಜು ಒಂದು ಸತ್ತ ಮೇಲೂ ಜನಗಳನ್ನ ಸಂಪಾದನೆ ಮಾಡೋದು ಇದೆಯಲ್ಲ ಸರ್, ಬದುಕಿರೋರು ಹೇಳ್ದಲ್ಲ ಸರ್. ಈಗ ರಾಜಕೀಯ ವ್ಯಕ್ತಿಗಳು ಆಗಿರ್ಬೋದು, ಯಾರೇ ಆಗಿರ್ಬೋದು, ದುಡ್ಡು ಬಿಸಾಕ್ತಾರೆ, ಜನಗಳು ಕರೆಸ್ತಾರೆ, ಜೈಕಾರಗಳು ಹಾಕಿಸ್ತಾರೆ. ಅಪ್ಪು ಬಾಸ್ ಸತ್ತ ಮೇಲೂ ಜನಗಳು ದುಡ್ಡು ಕೊಟ್ಟು ಸೆಲೆಬ್ರೇಷನ್ ಮಾಡ್ಕೊಂಡು ಜನಗಳನ್ನ ಅಭಿಮಾನಿಗಳು ಬಳಗನ ಸಂಪಾದನೆ ಮಾಡೋದಿದೆಯಲ್ಲ, ತಮಾಷೆ ವಿಷಯ ಅಲ್ಲ. ಎಲ್ಲರೂ ಬದುಕಿರ್ಬೇಕಾದ್ರೆ ಅಷ್ಟೋ ಇಷ್ಟೋ ಜನಗಳನ್ನ ಸಂಪಾದನೆ ಮಾಡಿ, ನಾನೇ ಸಂಪಾದನೆ ಮಾಡಿದ್ದೀನಿ ಬಿಡ್ದಪ್ಪ ತಗೊಳ್ಳೋದಲ್ಲ ಸರ್. ಸತ್ತ ಮೇಲೂ ಅಭಿಮಾನಿಗಳನ್ನ ಈಗೂ ಅವರಾಗ ಅವ್ರಾಗೆ ಸ್ವಯಂ ಪ್ರೇರಕರಾಗಿ ಬಂದು ಸಂಪಾದನೆ ಮಾಡೋದಿದೆಯಲ್ಲ, ಅಪ್ಪು ಬಾಸ್ ಹೆಸರಲ್ಲಿ ಒಂದು ಅನ್ನದಾನ ಇರ್ಬೋದು, ಒಂದು ನೇತ್ರದಾನ ಇರ್ಬೋದು. ಈಗೆಲ್ಲ ಒಂದು ವಾರಕ್ಕೆ ಮುಂಚೆನೇ ಸರ್, ಬರ್ತಡೇಗೆ ಮುಂಚೆನೇ 500 ಜನಕ್ಕೆ ಅಪ್ಪು ಬಾಸ್ ಪುಣ್ಯಭೂಮಿ ಹತ್ರ ಎಲ್ಲರಿಗೂ ಒಂದು ಅಪ್ಪು ಬಾಸ್ ಹೆಸರಲ್ಲಿ ಅಪ್ಪು ಗಿಡಗಳು ಅಂತ ಹೇಳ್ಬಿಟ್ಟು ದಾನ ಮಾಡಿದ್ರು. ಆ ರೀತಿ ಇನ್ನೂ ಅಪ್ಪು ಬಾಸ್ ಹೆಸರಲ್ಲಿ ಯಾಕೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ, ಅಪ್ಪು ಬಾಸ್ ನಮ್ಗೆ ತೋರಿಸ್ಕೊಟ್ಟೋಗಿದ್ದಾರೆ ಸರ್. ನಾವು ಎಷ್ಟು ವರ್ಷ ನಾವು ಅಪ್ಪು ಅವ್ರನ್ನ ನೋಡಿದ್ದೀವಿ, ನಮ್ಮ ದೇವರನ್ನೇ ನಮ್ಮ ತಾಯಿನೇ ಗೊತ್ತಿಲ್ಲ ಸರ್, ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ. ದಾನ ಧರ್ಮ ಮಾಡ್ತಾರೆ, ಸಣ್ಣ ಪುಟ್ಟ ಗೊತ್ತು, ಎಲ್ಲ ಗೊತ್ತು, ಈ ಲೆವೆಲ್ಗೆಲ್ಲ ಮಾಡಿದ್ದಾರೆ, ಇಷ್ಟೊಂದು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಮಗೆ ತುಂಬಾ ಆಶ್ಚರ್ಯ. ಏನಕ್ಕೆ ಮನೆಯವ್ರಿಗೂ ಆಶ್ಚರ್ಯ, ಅಪ್ಪು ಬಾಸ್ ಗೊತ್ತಿಲ್ಲದಿರೋ ಥರ ಕೆಲಸ ಮಾಡಿದಾರಲ್ಲ ಅಂದರೆ. ಆ ಕಾರಣಕ್ಕೋಸ್ಕರ ಸರ್, ಇಡೀ ವಿಶ್ವದಲ್ಲಿ ಹೀರೋ ಅಂದರೆ ಒಬ್ಬ ಭೂಮಿ ಮೇಲೆ ಹುಟ್ಟಿದ ಮೇಲೆ ಮನುಷ್ಯ ಅಂದಮೇಲೆ ಒಬ್ರಿಗೆ ಒಳ್ಳೇದು ಮಾಡ್ದ ಅಂತಂದರೆ ಮನುಷ್ಯನೋ ದೇವ್ರಾಗ್ತಾನೆ ಅನ್ನೋದಕ್ಕೆ ನಮ್ಮ ಅಪ್ಪು ಬಾಸ್ ತೋರಿಸ್ಕೊಟ್ರು. ಅಣ್ಣವರು ಬದುಕಿರುವಾಗ ದೇವರು ಅಂತ ಅವರೊಬ್ಬರನ್ನೇ ಸರ್, ಇಡೀ ಚಿತ್ರರಂಗದಲ್ಲಿ ರಾಜ್ಕುಮಾರ್ ಅವರೊಬ್ಬರನ್ನ ಮಾತ್ರನೇ ನಡೆದೇ ಆಡುವ ದೇವರು ದೇವರು ಅಂತ ಪೂಜಿಸ್ತಾ ಇದ್ರು. ಹೋದ್ಮೇಲೆ ಅಪ್ಪು ಬಾಸು ದೇವರು ಅಂತ ತೋರಿಸ್ತಾರಲ್ಲ, ನಮಗೆ ಗೊತ್ತಾಗಿದ್ದು ಸುಮಾರು ಜನ ರಾಘವೇಂದ್ರ ಸ್ವಾಮಿಗಳು, ಸಾಯಿಬಾಬಾ, ಸುಮಾರು ಜನಗಳು ಯಾರು ಭೂಮಿ ಮೇಲೆ ಹುಟ್ಟಿ ಅವ್ರು ದೇವರು ಅಂತ ಹೆಸರು ತಗೊಂಡ್ರು, ಆ ಸಾಲಿಗೆ ನಮ್ಮ ಅಪ್ಪು ಬಾಸ್ ಹೋಗಿದ್ದಾರೆ ಸರ್.